ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ನನ್ನ ಎಲ್ಲ ಆತ್ಮೀಯ ವೀಕ್ಷಕರೆಲ್ಲರೂ ಸಹ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹೊಸ ವರ್ಷದ ಯುಗಾದಿ ಹಬ್ಬ ಆಚರಣೆಯ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಈ ಒಂದು ವಾರ್ಷಿಕ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವಿಶ್ವನಾಮ ವಿಶ್ವವಸು ನಾಮ ಸಂವತ್ಸರದಲ್ಲಿ ನಮ್ಮ ಒಂದು ದ್ವಾದಶಿ ರಾಶಿ ಫಲಗಳ ಮೇಲೆ ಯಾ ಯಾವ ರೀತಿಯಾದಂತಹ ಒಂದು ಫಲ ನಮಗೆ ದೊರಕಲಿದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಖಂಡಿತ ಕೊನೆಯವರೆಗೂ ಈ ವಿಡಿಯೋನ ವೀಕ್ಷಿಸಿ ವೀಕ್ಷಕರೇ. ಈ ಒಂದು ಯುಗಾದಿ ಹಬ್ಬ ಯುಗಾದಿ ಹಬ್ಬದಂದೇ ನಾವು ಈ ಒಂದು ಹೊಸ ವರ್ಷ ಅಂತ ಹೇಳಿ ನಾವು ಸ್ನೇಹ ಮೇಲೆ ನಾವು ಒಬ್ರಿಗೊಬ್ರು ನಾವು ಶುಭಾಶಯಗಳನ್ನ ಕೋರುತ್ತೇವೆ. ಯಾಕಂದ್ರೆ ನಮ್ಮ ಸನಾತನ ಧರ್ಮದ ಪ್ರಕಾರ ಈ ಒಂದು ಯುಗಾದಿ ಹಬ್ಬವನ್ನೇ ನಾವು ಪರ್ಟಿಕ್ಯುಲರ್ ಆಗಿ ನಾವು ಹೊಸ ಪಂಚಾಂಗವನ್ನು ತೆಗೆದುಕೊಂಡ್ ತೆಗೆದುಕೊಳ್ತೇವೆ. ಹಾಗೆ ಪ್ರಕೃತಿಯಲ್ಲೂ ಕೂಡ ನಾವು ಹೊಸ ಹೊಸದಾಗಿ ನಾವು ಆ ಚಿಗುರುಗಳನ್ನ ನಾವು ಕಾಣಬಹುದು. ಎಲೆ, ಹೂವು, ಚಿಗುರು, ಕಾಯಿ ಎಲ್ಲವೂ ಕೂಡ ಹೊಸದಾಗಿ ಒಂದು ರೀತಿಯ ಅದಕ್ಕೆ ನೋಡುವಂತಹ ಕಳೆನೇ ಬೇರೆ ಇರ್ತದೆ ಅಲ್ವಾ? ಆ ಒಂದು ದೃಷ್ಟಿಯಿಂದ ಎಷ್ಟು ನೋಡಕ್ ಸೊಬಗು ಅಷ್ಟು ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರ ಮನೆಗಳಲ್ಲಿ ಕೂಡ ತಮ್ಮ ತಮ್ಮದೇ ಆದಂತಹ ಒಂದು ರೀತಿಯ ವ್ಯವಸ್ಥೆಯಲ್ಲಿ ಅವರು ಮನೆಯನ್ನ ಅಲಂಕಾರಗೊಳಿಸ್ತಾರೆ. ಮನೆಯ ಮುಂ ಅಂಗಳದಲ್ಲಿ ಹಲವಾರು ರೀತಿಯ ಬಣ್ಣಗಳನ್ನ ಹಾಕಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ರಂಗೋಲಿಗಳನ್ನ ಹಾಕ್ತಾರೆ. ಅಷ್ಟಲ್ಲದೆ ಮನೆಯ ಸೀಮಾ ಬಾಗಿಲಿಗೆ ತಳಿರು ಮಾವಿನ ತೋರಣ ಹೂಗಳಿಂದ ಅಲಂಕಾರ ಕೂಡ ಮಾಡ್ತಾರೆ. ಒಂದು ರೀತಿಯ ಸಡಗರ ಸಂಭ್ರಮ. ಹಾಗೆ ನಮ್ಮ ಭಾರತದಾದ್ಯಂತ ಪ್ರತಿಯೊಂದು ಪ್ರಾಂತ್ಯಗಳಲ್ಲೂ ಕೂಡ ಈ ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆದ್ರೆ ತಮ್ಮದೇ ಆದಂತಹ ಒಂದು ನಾಮಗಳ ಹೆಸರುಗಳಿಂದ ಈ ಒಂದು ಯುಗಾದಿ ಹಬ್ಬವನ್ನ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಹೊಸದಾಗಿ ಬಂದಿರುವಂತಹ ಒಂದು ಪೈರುಗಳಿಂದ ಆ ಕೆಲವೊಂದು ಪ್ರಾಂತ್ಯಗಳಂತೂ ಆ ನಾವು ನೋಡಿರುವ ಹಾಗೆ ಕೆಲವೊಂದು ಕಡೆ ನಾವು ನೋಡಿರ್ತೇವೆ, ಇದು ಹೊಸದಾಗಿ ಬಂದಿರುವಂತಹ ಕಾಳು, ಈ ಒಂದು ಭತ್ತ ಆಗಲಿ ಕಡಲೆ ಆಗಲಿ ಈ ರೀತಿ ಎಲ್ಲ ಅದನ್ನೆಲ್ಲವೂ ಕೂಡ ತಮ್ಮ ಒಂದು ತಳಿರು ತೋರಣಕ್ಕೆ ಅದು ಮಾವಿನ ಎಲೆಯ ಜೊತೆಗೆ ಇದು ಕೂಡ ಹಾಕಿ ಸೇರಿಸಿ ಕಟ್ಟಿರ್ತಾರೆ. ಅದು ಕೆಲವೊಂದು ಇನ್ನೂ ಕೂಡ ಸಂಪ್ರದಾಯದಲ್ಲಿ ಇದೆ, ಈಗಲೂ ಸಹ ನಾವು ಕಾಣ್ಬೋದು. ಕೆಲವೊಂದು ಹಳ್ಳಿಗಳಲ್ಲಿ, ಕೆಲವೊಂದು ಪ್ರಾಂತ್ಯಗಳಲ್ಲಿ, ಪ್ರಾಂತ್ಯಗಳ ಹಳ್ಳಿಗಳಲ್ಲಿ ನಾವು ಈ ರೀತಿ ಕಾಣ್ಬೋದು. ಖಂಡಿತ ಅದ್ಭುತವಾಗಿ ಇರ್ತದೆ ಅದು. ಅಂದ್ರೆ ಅದು ಮೊದಲಿಂದಲೂ ಮಾಡ್ಕೊಂಡು ಬಂದಿರುವಂತಹ ಒಂದು ಸಾಂಪ್ರದಾಯಿಕ ಅದನ್ನ ಈಗಲೂ ಕೂಡ ಮುಂದುವರಿಸ್ತಾ ಇದ್ದಾರೆ ಅಂದ್ರೆ ಖಂಡಿತ ತುಂಬಾ ಗ್ರೇಟ್ ಅಲ್ವಾ?
ಇನ್ನು ನಮ್ಮ ಯುಗಾದಿ ಹಬ್ಬನೇ ಗ್ರೇಟ್, ಯಾಕಂದ್ರೆ ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಒಂದು ಆದಾಯದಲ್ಲಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಖಂಡಿತ ವೀಕ್ಷಕರೇ, ಇನ್ನು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಂದು ವಾರ್ಷಿಕ ಭವಿಷ್ಯ ನೋಡೋಣ. ಈ ಒಂದು ವಾರ್ಷ ನಮ್ಮ ವಾರ್ಷಿಕ ಭವಿಷ್ಯದಲ್ಲಿ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿಗಿರುವಂತಹ ಒಂದು ತುಲಾ ರಾಶಿ ಯಾವ ರೀತಿಯಾಗಿ ನಿಮಗೆ ಫಲ ಕೊಡಲಿದೆ ವಿದ್ಯಾರ್ಥಿಗಳಿಗೆ, ಹಾಗೆ ಕೌಟುಂಬಿಕ ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ, ತಮ್ಮ ಒಂದು ಆರೋಗ್ಯದಲ್ಲಿ ಹೇಗಿದೆ ಎಂಬುದನ್ನು ನೋಡೋಣ. ಖಂಡಿತ ಕಡೆಯವರೆಗೂ ಈ ಒಂದು ವಿಡಿಯೋನ ವೀಕ್ಷಿಸಿ ವೀಕ್ಷಕರೇ. ಅಷ್ಟೇ ಅಲ್ಲದೆ ಈ ಒಂದು ರಾಶಿಯವರಿಗೆ ಆದಾಯ ಮತ್ತು ವ್ಯಯ ಕೂಡ ನಾನು ತಿಳಿಸ್ಕೊಡ್ತೇನೆ. ಈ ಒಂದು ಆದಾಯ ವ್ಯಯ ಗೊತ್ತಾದ ಕೂಡಲೇ ಓ ನಂದು ಹೀಗಿದೆ ಅನ್ನುವಂಥದ್ದು ಒಂಥರ ಸಂತೋಷ ಉಂಟಾಗ್ತದೆ ಅಲ್ವಾ. ಹಾಗಾಗಿ ಇನ್ನು ಶ್ರೀ ವಿಶ್ವವಸು ನಾಮ ಸಂವತ್ಸರ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಯುಗಾದಿ ಭವಿಷ್ಯದ ಪ್ರಕಾರ ಈ ಒಂದು ತುಲಾ ರಾಶಿಯವರಿಗೆ ಆದಾಯ ಹನ್ನೊಂದಿದೆ, ವ್ಯಯ ಎಂಟಿದೆ. ಆದಾಯ ಹನ್ನೊಂದಿದೆ, ವ್ಯಯ ಕೂಡ ಎಂಟಿದೆ. ಹಾಗೆ ರಾಜ್ಯಪೂಜೆ ಎರಡಿದೆ, ಅವಮಾನ ಕೂಡ ಎರಡಿದೆ, ಅವೆರಡು ಈಕ್ವಲ್. ಅದು ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟೇ ಆದಾಯ ಸ್ವಲ್ಪ ಜಾಸ್ತಿ ಇದೆ, ಅದ್ರ ರೀತಿಯಾಗಿ ಅದ್ರ ಹಿಂದೆನೆ ಬರ್ತಾ ಇದೆ ಖರ್ಚು ಕೂಡ ಅಂತ ಹೇಳಿ. ಆದಾಯ ಹನ್ನೊಂದಿದೆ, ವ್ಯಯ ಎಂಟಿದೆ, ಹಾಗೆ ರಾಜ್ಯಪೂಜೆ ಎರಡು, ಅವಮಾನ ಕೂಡ ಎರಡಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿಯ ನಂತರ ಈ ರಾಶಿಯವರಿಗೆ ಮಿಶ್ರ ಆರ್ಥಿಕ ಫಲ ಫಲಿತಾಂಶ ಉಂಟಾಗಬಹುದು. ಈ ರಾಶಿಯವರು ಹಣಕ್ಕೆ ಸಂಬಂಧಿಸಿದ ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗುತ್ತದೆ. ಇನ್ನು ವರ್ಷದ ಮೊದಲಾರ್ಧದಲ್ಲಿ ಸ್ವಲ್ಪ ಅಸ್ಥಿರತೆ ಕಾಣಬಹುದು. ಹಾಗಾಗಿ ಈ ರಾಶಿಯವರು ಖರ್ಚುಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರಬೇಕು. ಇನ್ನು ಈ ರಾಶಿಯವರಿಗೆ ಅನಿರೀಕ್ಷಿತವಾಗಿ ವೆಚ್ಚಗಳು ಅಥವಾ ಸಾಲಗಳು ಕೂಡ ಉಂಟಾಗಬಹುದು. ಆದರೆ ವರ್ಷದ ದ್ವಿತೀಯಾರ್ಧದಲ್ಲಿ ಸ್ವಲ್ಪ ಸಮಾಧಾನ ಕೂಡ ಅವರು ಕಾಣಬಹುದಾಗಿದೆ. ಹಾಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಸುಧಾರಣೆ ಕೂಡ ಕಾಣಬಹುದಾಗಿದೆ. ಇನ್ನು ಈ ರಾಶಿಯವರು ಹಣವನ್ನು ಹೆಚ್ಚು ಉಳಿತಾಯ ಮಾಡಬೇಕಾಗುತ್ತದೆ. ಯುಗಾದಿಯ ನಂತರ ನಿಮ್ಮ ಒಂದು ಕುಟುಂಬ ಸಂಬಂಧದಲ್ಲಿ ಮಿಶ್ರ ಫಲಿತಾಂಶವನ್ನು ಕೂಡ ಕಾಣಬಹುದು. ಇನ್ನು ವೈವಾಹಿಕ ಜೀವನದಲ್ಲಿ ನೋಡುವುದಾದರೆ ಈ ರಾಶಿಯವರಿಗೆ ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗಬಹುದು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ನೀವು ಕುಟುಂಬದಲ್ಲಿನ ತಪ್ಪು ತಿಳುವಳಿಕೆ ಅಥವಾ ಭಿನ್ನಾಭಿಪ್ರಾಯಗಳಂತಹ ಕೆಲವು ಸಮಸ್ಯೆಗಳನ್ನು ಕೂಡ ಎದುರಿಸಬಹುದಾಗಿದೆ. ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಾಗಿರ್ಬೇಕು ಈ ಒಂದು ರಾಶಿಯವರು ಸ್ವಲ್ಪ. ಹಾಗೆ ಕೆಲವೊಂದು ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಸಂಘರ್ಷಗಳನ್ನು ಕೂಡ ಪರಿಹರಿಸಬೇಕಾಗ್ತದೆ. ಈ ರಾಶಿಯ ವಿದ್ಯಾರ್ಥಿಗಳಿಗೆ ಹೇಳುವುದಾದರೆ ಈ ಒಂದು ವಿದ್ಯಾರ್ಥಿಗಳಿಗೆ ಯುಗಾದಿಯ ನಂತರ ತಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಕೇಂದ್ರೀಕರಿಸಲು ಸ್ವಲ್ಪ ಮಟ್ಟಿಗೆ ಕಷ್ಟಪಡಬೇಕಾಗ್ತದೆ. ಹಾಗೆ ಹೊಸ ಹೊಸ ಪರಿಕಲ್ಪನೆಗಳನ್ನು ಗ್ರಹಿಸಲು ಸಾಕಷ್ಟು ಶ್ರಮ ಪಡಬೇಕಾಗ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಈ ರೀತಿಯ ಸವಾಲುಗಳನ್ನು ಜಯಿಸಲು ಪ್ರಯತ್ನಿಸಬೇಕು.
ಅಂದ್ರೆ ಕಠಿಣ ಪರಿಶ್ರಮ ಮಾಡಬೇಕು ವಿದ್ಯಾರ್ಥಿಗಳು. ಸುಮ್ಮನೆ ಕೂತ್ಕೊಂಡು ಮೊಬೈಲ್ ನೋಡದೆ ಅದು ನೋಡದೆ ಅಂದ್ರೆ ಬರೋದಿಲ್ಲ. ಸ್ವಲ್ಪ ಮಟ್ಟಿಗೆ ಕಠಿಣ ಪರಿಶ್ರಮ ಪಟ್ರೆ ಅತ್ಯುನ್ನತವಾದಂತಹ ಫಲಿತಾಂಶ ಕೂಡ ಪಡೆಯಲು ಸಾಧ್ಯತೆ ಇದೆ ಖಂಡಿತ. ಇನ್ನು ಉನ್ನತ ಶಿಕ್ಷಣ ಅಥವಾ ಮುಂದುವರೆದ ಕೋರ್ಸ್ಗಳನ್ನು ಮುಂದುವರಿಸಲು ಬಯಸುವಂತಹ ವಿದ್ಯಾರ್ಥಿಗಳಿಗೆ ಕೆಲವು ಸಮಸ್ಯೆಗಳು ಉಂಟಾಗಬಹುದು. ಅಂದ್ರೆ ಕೆಲವರು ತಮ್ಮ ಒಂದು ಮನೆಯಲ್ಲಿನ ಆರ್ಥಿಕ ಪರಿಸ್ಥಿತಿಯಿಂದಾಗ್ಲಿ ಅಥವಾ ಇನ್ಯಾವುದೋ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆ ಉಂಟಾಗಬಹುದು. ಆ ಅಡೆತಡೆ ಅಥವಾ ವಿಳಂಬ ಕೂಡ ಎದುರಿಸಬಹುದು. ಆದರೆ ಅಂತಿಮವಾಗಿ ಅಂತಿಮವಾಗಿ ಈ ಎಲ್ಲಾ ಅಡೆತಡೆಗಳನ್ನು ಕೂಡ ಅವರು ನಿವಾರಿಸ್ತಾರೆ. ಅಂದ್ರೆ ಓದುವಂತಹ ಹಂಬಲ ಛಲ ಇತ್ತು ಅಂತಂದ್ರೆ ಅವ್ರು ಎಂಥದೇ ಸವಾಲು ಬಂದ್ರು ಕೂಡ ಅವರು ಅದನ್ನ ಮುಂದುವರ್ಸ್ಕೊಂಡು ಅವ್ರಿಗೆ ಸವಾಲು ಎದುರಿಸ್ಕೊಂಡು ಅವ್ರು ಮುಂದೆ ಹೋಗ್ತಾರೆ ಅನ್ನುವಂಥ ಒಂದು ವಿಚಾರ ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಈ ವರ್ಷ, ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈ ಒಂದು ರಾಶಿಯ ವಿದ್ಯಾರ್ಥಿಗಳಿಗೆ ಅಂತ ಹೇಳಿ ಹೇಳ್ಬಹುದಾಗಿದೆ. ಮತ್ತು ಎಂತ ಅಡೆತಡೆ ಸವಾಲು ಬಂದ್ರು ಕೂಡ ಅವರು ನಿವಾರಿಸ್ಕೊಳ್ತಾರೆ. ಅದ್ರ ಜೊತೆಗೆ ಒಳ್ಳೆಯದಂತಹ ಅದ್ಭುತ ಫಲಿತಾಂಶ ಕೂಡ ಸಾಧಿಸ್ತಾರೆ, ಅವರು ಪಡಿತಾರೆ ಅಂತ ಹೇಳ್ಬೋದು. ಇನ್ನು ಯುಗಾದಿಯ ನಂತರ ಈ ರಾಶಿಯವರಿಗೆ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ನೋಡುವುದಾದರೆ ಧನಾತ್ಮಕ ಬದಲಾವಣೆ ಉಂಟಾಗಬಹುದು. ಆದರೆ ವರ್ಷದ ಆರಂಭದಲ್ಲಿ ನೀವು ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗಬಹುದು. ಇನ್ನು ನಿರುದ್ಯೋಗಿಗಳಿಗೆ ಈ ಒಂದು ಉದ್ಯೋಗ ದೊರಕು ದೊರಕುವಂತಹ ಸಾಧ್ಯತೆ ಕೂಡ ಇದೆ. ಹಾಗೆ ಈ ಒಂದು ಫ್ಯಾಷನ್ ಡಿಸೈನ್ ಆಗಲಿ, ಮಾರ್ಕೆಟಿಂಗ್ ಆಗಲಿ, ಅಥವಾ ಸಾರ್ವಜನಿಕ ಸಂಪರ್ಕ, ಮಾರಾಟ ಮತ್ತು ಕಲೆ ಕ್ಷೇತ್ರಗಳಲ್ಲಿರುವಂತವರಿಗೆ ಉತ್ತಮವಾದಂತಹ ಸಾಧನೆಯಿಂದ ಅವರಿಗೆ ಒಳ್ಳೆಯ ಫಲವಿದೆ. ಹಾಗೆ ಈ ರಾಶಿಯಲ್ಲಿರುವಂತಹ ಉದ್ಯೋಗಿಗಳಿಗೆ ಪ್ರೆಸೆಂಟ್ ಉದ್ಯೋಗದಲ್ಲಿ ಇರುವಂತಹವರಿಗೆ ಪ್ರಮೋಷನ್ ಕೂಡ ದೊರಕುವಂತಹ ಸಂಭವ ಸಾಧ್ಯತೆ ಇದೆ ಅಂತ ಹೇಳಿ ತೋರ್ಪಡ್ತಾ ಇದೆ. ಇನ್ನು ರಾಶಿ ಈ ಒಂದು ತುಲಾ ರಾಶಿಯವರಿಗೆ ಆರೋಗ್ಯದ ಕಡೆ ನೋಡುವುದಾದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗ್ತದೆ. ಯಾಕಂದ್ರೆ ನಿಯಮಿತವಾಗಿ ಆಹಾರ ಸೇವನೆ ಮಾಡಬೇಕು. ಹಾಗೆ ಆಹಾರ ಸೇವನೆ ಒಂದೇ ಮಾಡೋದಲ್ಲ, ಅದ್ರ ಜೊತೆಗೆ ಧ್ಯಾನ ಕೂಡ ಮಾಡಬೇಕು. ಧ್ಯಾನ ಮತ್ತು ವ್ಯಾಯಾಮ ಮಾಡಿ ಈ ಒಂದು ರಾಶಿಯವರಿಗೆ ಒಂಥರ ಫಿಟ್ನೆಸ್ ಕಾಯ್ಕೋಬೇಕು ಅಂತ ಹೇಳಿ ತೋರು ಹೇಳಲಾಗಿದೆ. ಹಾಗೆ ಈ ರಾಶಿಯ ಜನರಿಗೆ ವೈವಾಹಿಕ ಸಂಬಂಧದಲ್ಲಿ ನೋಡುವುದಾದರೆ ಅದರಲ್ಲೂ ಸಹ ಈ ಒಂದು ಮಿಶ್ರ ಫಲಿತಾಂಶ ಹೊಂದಿರುತ್ತಾರೆ. ಹಾಗೆ ಅವಿವಾಹಿತರಿಗೆ ಕೆಲವು ಉತ್ತಮ ಅವಕಾಶಗಳನ್ನು, ಅಂದ್ರೆ ಉತ್ತಮವಾದಂತಹ ಕಂಕಣ ಭಾಗ್ಯದ ಅವಕಾಶ ಕೂಡ ಅವರು ಪಡೆಯಬಹುದಾಗಿದೆ. ಆದಷ್ಟು ಈ ರಾಶಿಯವರು ತಾಳ್ಮೆಯಿಂದ ಇದ್ದರೆ ಬಹಳ ಅನುಕೂಲ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ವೀಕ್ಷಕರೇ, ಮಾನವನಿಗೆ ತಾಳ್ಮೆ ಅನ್ನೋದು ಬಹಳ ಮುಖ್ಯವಾದದ್ದು. ಆತುರ ಪಡಬಾರ್ದು, ಹಠಾತ್ತಾಗಿ ಸಾಧನೆ ನಾವು ಇದನ್ನೇ ಮಾಡ್ತೀನಿ ಅಂತ ಒಂದು ನಿರ್ಧಾರ ತೆಗೆದುಕೊಳ್ಬಾರ್ದು. ಯಾವುದೇ ಆಗ್ಲಿ ಒಂದು ಕ್ಷಣ ನಮಗೆ ಸಿಟ್ಟು ಬರೋದು ನಿಜ, ಆದ್ರೆ ಆ ಒಂದು ಒಂದು ಕ್ಷಣ ನಾವು ಸ್ವಲ್ಪ ಸೈಲೆಂಟ್ ಆಗಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲವೂ ಕೂಡ ನಮಗೆ ನಮ್ಮ ಕೆಲಸ ಕಾರ್ಯಗಳು ಸುಗಮವಾಗ್ತದೆ. ಆ ಒಂದು ಸೆಕೆಂಡ್ ಅಂತಾರಲ್ಲ, ಆ ಒಂದು ಸೆಕೆಂಡ್ ಪಾಸ್ ಆದ್ರೆ ಸಾಕು, ಅಷ್ಟೇ. ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ, ಪ್ರತಿಯೊಂದು ರಾಶಿಯರಿಗೂ ಸಹ ನಾನು ಅದನ್ನೇ ಹೇಳ್ತಾ ಇದ್ದೇನೆ, ಆದಷ್ಟು ತಾಳ್ಮೆಯಿಂದ ಇರಿ. ತಾಳ್ಮೆಯಿಂದ ಇದ್ರಷ್ಟು ನಮಗೆಲ್ಲ ಕೆಲಸ ಕಾರ್ಯಗಳು ಆಗ್ತದೆ ಅಂತ ಹೇಳ್ ಹೇಳ್ಬೋದಾಗಿದೆ. ಹಾಗೆ ನೀವು ಅಂದುಕೊಂಡಂತಹ ಕಾರ್ಯಗಳು ಕೂಡ ಸುಗಮವಾಗ್ತದೆ ಅಂತ ಹೇಳ್ಬೋದು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.